ಶಿವ್, ಕೈ ಹಚ್ಚು. ಮೂರೇ ಮಂದಿ ಆತ್ರ ಕೈ ಹಚ್ಚು. ಹಾಂ, ಕೈ ಹಚ್ಚು, ಸೋಮನ್ ಕೈ ಹಚ್ಚು. ರೈಟ್.
ಸರ್, ನೀವು?
ಇಲ್ಲ.
ಬರ್ರಿ.
ನೀವೇನು ತಲೆ ಕೆಡ್ಸ್ಕೊಬೇಡ್ರಿ ಅಂತ, ನಾವು ಯಾವಾಗಲೂ ಇಟ್ಟೈತೀವಿ. ಹ್ಞೂ, ಇದು ಕಡ್ಡಿ ಕೊಡ್ರಿ ಒಂದು. ನೀವು ಬೆಳಗ್ಲಿಲ್ಲಲ್ಲಮ್ಮ.
ಅದು ಕುಂಕುಮ ಅದು ಇನ್ನ ಆಗ್ಲತ್ತ ಹೋಗು.
ಕುಂಕುಮ ಹಚ್ಚಿ ಬೆಳಗ್ಲಿ.
ಹೋಗು.
ಇಲ್ಲಿ ಇಲ್ಲಿ ಬೆಳಗ್ಲಿ. ಬೆಳಗದಾದ್ಮೇಲೆ ಕೇಕ್ ಕಟ್ ಮಾಡ್ತಾರ ಅವ್ರು.
ಏ, ಕುಂಕುಮ ಫಸ್ಟ್ ಹಚ್ಚು ಅಂತ ಹೇಳ್ರಿ.
ಕುಂಕುಮ ಹಚ್ಚು, ಬೆಳಗ್ರಿ.
ನೀನು ಹೋಗಮ್ಮ.
ನೀನು.
ಇಬ್ರು ಹಿಡಿದು.
ಓ, ಹೆಣ್ಮಕ್ಳು ಇದ್ರಮ್ಮ, ತಲೆ ಮೇಲೆ ಶರ ಹೊಚ್ಕೊಮ್ಮ, ತಲೆ ಮೇಲೆ ಶರ ಹೊಚ್ಕೊ.
ಬರೀ ಸರ್, ಬಗಲಾಗ ದೂರ ನಿಂದಿರ್ತಾರಲ್ಲ ನಮ್ಗೆ. ಏ, ನಮ್ಗೆ ಅಂಜಿಕೆ ಆಗ್ತದ ಅವ್ರಿಗೆ.
ಯಾ ಬೇರೆ.
ನೋಡಪ್ಪ, ಇವರೆಲ್ಲ ಲಿಂಗಾಯತರ ಸ್ಟೈಲ್ ಮಾಡ್ಲತ್ತಾರಲ್ಲ. ಹಾಂ, ಸೋಮ್ ಕುಂಕುಮ ಊದ್ ಎಳದ್ ಬಿಟ್ಟು ಕೇಸನ್ ಮತ್ತೆ ಏ ಬಿರ್ಸ್ ನಡೀತಪ್ಪ ಇದು.
ಕಾಣಬೇಕಲ್ಲ. ಅಲ್ಲ, ಮತ್ತೆ ನೀವು ಹೇಳ್ಬೇಕು, ಎಲ್ಲ ಮಾಡ್ರಿ.
ತಾತ ಹಚ್ಚಿದ್ದು ತೋರ್ಸ್ಲೆ. ಎಷ್ಟು ಗಂಟೆ? 8 ಕಚ್ಚನ.
ಎದುರು ನಿಂದ್ರಿ ಅಮ್ಮ, ಎದುರು ನಿಂದ್ರಿ, ಸೈಡ್ ನಿಂದ್ರಿ ಬೇಡ, ಎದುರು ನಿಂದ್ರಿ.
ಈಗ ಬಿಟ್ಟಾರ
ಅಕ್ಕಿ ಕಾಳು ಹಾಕ್ಬೇಕಲ್ಲ.
ಅವು ಬಟ್ಟೆ ಇಳಿತೀವ್ರಿ ಅವು.
ಅದ ಹಚ್ಚ.
ಆಟ
ಸ್ವಲ್ಪ
ಆಯ್ತಪ್ಪ, ನಾನು ಮುಗಿಸ್ಕೊಂಡು ಬರ್ತಾನೆ, ಮತ್ತೆ ಹೋಗಿ 8:15. ನನಗೆ ಗೊತ್ತಿಲ್ಲ, ಅವಾಗ ಹೇಳ್ತಾನೆ. ನನಗೆ ಗೊತ್ತಾಗಿದ್ದು 8, 7.
ಬರ್ರಿ ಸರ್.
ಏ, ಬರ್ರಿ.
ಹ್ಞೂ, ಹೋರಿ.
ಹೋಗ್ರಿ.
ನೀವು ಬರ್ರಿ.
ಕೇಕ್ ಕಟ್ ಮಾಡ್ತಾರ ಅವರು, ಕೇಕ್ ಕಟ್ ಮಾಡಿ. ಏ, ಬರ್ರಿ ಸರ್, ನೀವು ಕೇಕ್ ಕಟ್ ಏ ಬೇಡ್ರಿ, ಇವ್ರು ಹಿಡಿತಾರೆ.
ತೆಗಿತಾರ ಬರ್ರಿ. ಅವ್ರು ಏನು?
ಹಾ, ಹಚ್ಚು ಬಾ ಬಾ.
ಇಲ್ಲ.
ಇಲ್ಲ, ಈ ಕಡೆ ಕಾಣಲ್ಲ.
ಇಲ್ಲಿ ಕರೆಕ್ಟ್.
ಬಸ್ ಬಸ್ ಕರ್ಕೊ.
ಹಾಂ.
ಮುತ್ತೆನ ತೊಗೊಂಡು ನೋಡ್ರಿ, ಇಲ್ಲ ಇದು ಮುತ್ತೆ ಕೊಡ್ರಿ ವಾಪಸ್ ಹೋಗಾಕ.
ಹಾ, ತಗೋ. ಹಾ, ತಗೋ ತಗೋ, ಇದು ಬಾ. ಹಚ್ಚು.
ಹತ್ಲೆ.
ಕ್ಯಾಂಡಲ್ ಇಲ್ಲ, ಅದರಿಂದ ಸ್ವಲ್ಪ ದೂರ ಇರ.
ದೂರ ಇರು, ಕರೆವಾದ.
ಮೊದಲು ಅದಕ್ಕೆ ಹಚ್ಚೋದೈತಿ ನೀ.
ಇರ್ಲಿ ಬಿಡ್ರಿ ಅಂಕಲ್, ಯಾವ್ದಾದ್ರು.
Happy birthday to you. Happy birthday to you. Happy birthday to you,
Venkatesh Nayak.
Happy birthday to you. May God bless you dear. May
ಬುದ್ಧಿ ಬೇಸಿ ಹೇಳಕತ್ತೆ ನೋಡು, ಅದಕ್ಕೆ ಹಚ್ಚು, ಇದಕ್ಕೆ ಹಚ್ಚು.
May God bless you dear. Happy birthday to you. Cut ಮಾಡ್ರಿ ಮೊದಲು. ಕಟ್ ಮಾಡ್ರಿ, ಅಪ್ಪರಿಗೆ ಕರೀರಿ, ಬರ್ರಿ ಅಪ್ಪರೇ. ನಮ್ಮ ಮಕ್ಕಳಿಗೆ ಹಾಕಿ ಮೊದಲ.
ಇಲ್ಲ, ನೀವೇ ತಗೋರಿ.
ಏ, ಹೋಗ್ರಿ.
ಎಲ್ಲ ಕರಗ್ಲತ್ ನೋಡೋದು.
ಸ್ವಲ್ಪ ಸ್ವಲ್ಪ ನಿಂದು ಕಟ್ ಮಾಡಿ ನೀನ್ ಸೈಡ್.
ಬರ್ರಿ ಬರ್ರಿ.
ಇಲ್ಲ.
ಏ ಬರ್ರಿ ಬರ್ರಿ. ಏ, ಇಲ್ಲ, ಏ, ನಮ್ಮ ಅಪ್ಪರ ನಿನ್ನ ಯಾಕೆ ನೀವು ಬರ್ಬೋದು?
ಏ
ಏ ಬರ್ರಿ, ನಮ್ಮ ಮಕ್ಕಳು ನಿನ್ನ ನಮ್ಮ ಮಕ್ಕಳು.
ಆಕಿಗ ನಿನ್ನ ಒಂದು ಕಟ್ ಮಾಡ್ಕೊಂಡು ಇಟ್ಕೊಂಡ್ರು ನೀನು ಒಂದ್ ನಿಮಿಷ ತಡ್ರಮ್ಮ, ತೆಗಿಬೇಡ.
ಕರೆಕ್ಟ್ ಬರ್ಬೋದು ನಮ್ಮೆಲ್ಲ.
ಇದೀಗ ನೀವು ಇದು ತಿನ್ನಿಸ್ರಿ ಸ್ವಲ್ಪ ಸ್ವಲ್ಪ ತಗೊಂಡು ವೆಂಕಟೇಶ್ ಸ್ವಲ್ಪ ಎಲ್ಲರೂ.
ಲಗ್ನದಾಗ ತಿನ್ಸಿರಿಲ್ಲ ನಮ್ಮ ಅಕ್ಕಗೆ ಏನ್ರಿ?
ಡೆಲ್ಲಿಯಾಗ ಅದೇ ಮಾಡಿರಿ.
ಯಾರಿಗ್ ಗೊತ್ತು?
ಏ ಶಾಣೆ ಅವ್ರು.
ಈ ಕಡೆ ನೋಡ್ರಿ. ಶರ್ಟಿಗೆ ಹಚ್ಕೊಂಗಿದ್ದೀರಿ.
ನೀನ್
ಇರ್ಬೇಕು ಇರ್ಬೇಕು, ಇನ್ಶರ್ಟ್ ಬರ್ತದೆ, ಇನ್ಶರ್ಟ್ ಹಂಗೆ ಶರ್ಟ್ ಬರೋಬರ್. ಆಮೇಲೆ ನೀರು ಹಾಕಿದ್ರೆ ಸ್ವಲ್ಪ ಚಂದ ಬರ್ತದೆ.
ಸ್ವಲ್ಪ ಸಣ್ಣ ಆಯ್ತು ಸರ್. ಮೈ ಹಿಡ್ಕೊಂಡು.
ಹಾ, ಬರ್ರಿಮ್ಮ ಬರ್ರಿ, ನೀವು ಬರ್ರಿ.
ಅಂಕಲ್ ತಿನ್ಸ್ರಿ ನಾವ್.
ಏ ಏ, ಇಲ್ಲ, ನೀವು ಫಸ್ಟ್ ಮನೆಯಾಗ
ಎಲ್ಲ ಫ್ಯಾಮಿಲಿ.
ಸರ, ನೀವು ಬರ್ರಿ.
ನೀವು ಹೋಗ್ರಿ ನೀವು.
ಇಲ್ಲ, ಫ್ಯಾಮಿಲಿ ಅಲ್ಲಿ ಬರ್ರಿ.
ನಾವ್ ಹೇಳಿ.
ಬಾಮ್ಮ ನೀ ಬಾ, ನೀ ಫ್ಯಾಮಿಲಿ ಅಲ್ಲಿ ಬರ್ರಿ.
ಹೋಗಮ್ಮ ಹೋಗು.
ಹೋರಿ ಹೋರಿ, ಪಟ್ಟನ್ ತೋರಿ. ಏ ತಂಗಿ ಹೋರಿ. ಮುತ್ತೆ ನೋಡಿ ಹೊಡಿಲಿಲ್ಲ ನೋಡ್ ನಮ್ಮ ಮಾತನೆ ನಿಮ್ಗೆ.
ಹೊಡಿ.
ಆ ಮುತ್ಯಾಗ ಓಟು ಕೇಕ್ ಕೊಟ್ರ ವಲ್ಲನಲ್ಲವ.
ಊಟ ತಿನ್ನ.
ಹಾಂ, ಹೋಗಮ್ಮ ಶಶಿ.
ಹಾ ರೀ.
ಬರ್ರಿ ಸರ.
ನಾ ಬರ್ತೀನಿ ತೋರ್ ಸರ್, ನಾವೆಲ್ಲ ಸೌಕರ್ಯ ಇದ್ದೇವೆ ಸರ್, ನಾವು ಅಣ್ಣ ಎಲ್ಲ.
ದೊಡ್ಡ ಸಾವ್ಕಾರ ಅದಾರ. ಶುಗರ್ ಮನುಷ್ಯ. ಹೋಗಪ್ಪ ನೀವು.
ಎಲ್ಲ ಸೌಕರ್ಯ ಇದ್ದೀವಿ ರೀ, ನಮ್ಗೆ ಈಟು ಆಟು ಸರಿ ಹೋಗಲ್ಲ.
ಹೋಗಮ್ಮ ನೀವು.
ಯಾವ ತಗೊಳ್ಳೋಣ.
ಹೋಗಮ್ಮ.
ಹೋಗ್ ಶಶಿ.
ಇಬ್ಬರ ಹೆಸರು ಕನ್ಫ್ಯೂಸ್ ಆಗ್ತೀರಿ ನೀವು.
ಈ ಚಂದ್ರಕಲಾ ಶಶಿಕಲಾ.
ಹಾ?
ಅದು ಸಣ್ಣ ಸಣ್ಣ ಕಟ್ ಮಾಡಿ ಇಡಕತ್ತಾನೆ.
ಅವ್ರೇ ನೀ ದೊಡ್ಡ ತಿಂತಾನ, ಅವ್ರ ಸಣ್ಣ ಇಡ್ತಾನ.
ಅದೇ.
ಹಾ, ನಿನ್ ಸಲಾಗ ನೀನು ದಿಕ್ಕಿಂಗ್ ತಿನ್ನಿಸ್ತಾನೆ, ನೀ ಸಣ್ಣ ಸಣ್ಣ ನೀ ತಿನ್ಬೇಕು. ನೀ ಜಗ್ಗಿ ಮಂದಿ ತಿನ್ನಿಸ್ತಾರ.
ದೊಡ್ಡದು ಕೊಡು.
ಅವ್ರಿಗೆ ದೊಡ್ಡ ತಿನ್ನಿಸ್ಬೇಕಪ್ಪ, ಒಂದ್ಸಲ ತಿನ್ನಿಸ್ರಿ.
ಎಲ್ಲ ನೀವೇ ಹೊಡಿಬೇಕಂತ.
ಪ್ರಕಾಶ್ ಹೋಗಪ್ಪಿ.
ಹಾ.
ಪ್ರಕಾಶ, ಏ ಪ್ರಕಾಶ್ ಹೋಗು.
ಏ ಬರ್ರಿ ಸರ್.
ನಿಮ್ದು ಆದ್ಮೇಲೆ ನಾವು ಬರ್ತೇವೆ. ಅವ್ರದ್ದು ಅಲ್ಲಿ ಇಲ್ಲ ಬಾ. ನೀ ತಗೊಂಡೆ ಬಾ, ನೀ ತಗೊಂಡ್ ಬಂದ ಮಗ ರೀತಿ ಹೋಗು. ಪಟ್ ಅಂತ ಮತ್ತು ಎಲ್ಲ ವಿಡಿಯೋದಾಗ ಬರ್ತಾವ.
ಪ್ರಕಾಶ್, ನಿನ್ ಕೇಕ್ ಕಟ್ ಮಾಡಪ್ಪ ತಂದೆ.
ಏ, ಹೌದಾ?
ಪ್ರಕಾಶ್ ಕಟ್ ಮಾಡು, ಪ್ರಕಾಶ್ ನಿನ್ ಕಟ್ ಮಾಡು.
ನೀನು ಮೊದಲು ಹಾಕ್ಲಿ ಹಾಕ್ಲಿ ಹಾಕ್ಲಿ, ಇಲ್ಲ ಹಾಕ್ಲಿ ಅಂದ್ರೆ ಆಮೇಲೆ ಮಾಡಕ್ರಿ, ಆಮೇಲೆ ಹಾಕ್ಲಿ.
ಅದು ತಣ್ಣಗಾಗ್ತದ, ಅದು ಇದಾಗ್ತದ.
ಇದು ಕರೆಕ್ಟ್ ಸರ್, ಅದಕ್ಕೆ ಗಡಬಡ ಮಾಡೋದು.
ಬಡ ಬಡ ತಗೋ.
ಅದು ಗಡಬಡ ಮಾಡೋದು ಯಾಕಂದ್ರೆ ಅದು ಕರೆಕ್ಟ್ ರೀ ಅದು.
ತಿನ್ನಿಸ್ತಾರ ಮೊದ್ಲ.
ಹ್ಞೂ.
ಹಾ, ಈ ಕಡೆ ನೋಡ್ರಿ.
ಅದ್ ಕೈ ತೆಗಿಯಪ್ಪ ಕೆಳಗ್ ಮಾಡು.
ತಗೋರಿ.
ಹ್ಞೂ, ರೈಟ್.
ಹಾ, ತಿನ್ನಿಸು. ಹಾ, ಈ ಕಡೆ ನೋಡುವ, ಈ ಕಡೆ ನೋಡು. ಏ, ಕೈನ ಬಿಟ್ಬಿಟ್ಟು ಹಿಂದಡಿ.
ಆಯ್ತು ಬಿಡು. ಹ್ಞೂ.
ಹಾ, ನಿಂದ್ರು. ಸ್ವಲ್ಪ ಮುಖ ತಳ ಮಾಡು.
ಹೋಗು ಶಿವ.
ಭಾಳ ಹೈಟ್ ಐತಿ.
ಶಿವ ಹೋಗು, ಹಂಗೆ ತಿನ್ಸು ನೀನು.
ತಳ ಮಾಡು.
ಹಾಂ.
ಹೋಗಿ ಶಿವ್, ನಮ್ಮ ನಮ್ಮ ಮನೆ ಮನುಷ್ಯ ಸರ್ ಅವ ಶಿವ ಪೂರ.
ಹಾಂ, Thank you sir.
Happy birthday sir.
ಒಂದೊಂದು ತೆಗ್ರಿ ಫೋಟೋ ಕಗ್ಗಾತವ.
ಹೋಗ್ಪ ಡಾಕ್ಟರ್ ಸಾಬ್.
ಅದೇನು ಬಾಯ್ದಾಗಿಟ್ರೆ ಕರಗ್ತದ ಅದು.
ಹಿರಿಯ ನಾಗರಿಕರು.
ಹಾಂ ಸರ, ಎಲ್ಲಿ ಈಗ ಬಿಟ್ಟ್ಯಾ?
ಡಾಕ್ಟರ್ ಸಾಹೇಬ್, ಹಿರಿಯ ನಾಗರಿಕರ ಕೋಟ್ ಆದ್ರಿ. ಹಿರಿಯ ನಾಗರಿಕರ ಕೋಟ್ ಅದ ಅಂತೀನಿ.
ಹೌದಾ, ಆಯ್ತು, ನಾವು ಕೇಕ್ ಕಟ್ ಮಾಡಿದ್ವಿ.
ಏ, ಜಗ್ಗಿ ಇಡು, ನೀ ಕಿಸ್ ತಗೊಂತಲ್ಲ.
ಬಾ. ಅದೇ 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 ಅಲ್ಲೇ ನೋಡಿ, ಹೇಳ್ತೀನಿ ತಗೋ, ಹೇಳ್ತೀನಿ. ಹ್ಞೂ.
ಬರ್ರಿ ಸರ್.
ಕಿಸ್ ಬಿಡ್ತಾನ, ಜಗ್ಗೆ ತಗೋಬೇಕು, ಐಸ್ ಕೇಕ್ ಆದದು.
ಬರ್ರಿ ನಿಂದ್ರು.
ಅಂಕಲ್.
ಹೋರಣ್ಣ, ಅಣ್ಣ ಹೋರಿ.
ನಿಂದ್ರಿ.
ನಾವು ಅಂತ ನೋಡಿ ಅವತ್ತು ನಾವು ಶ್ರೀಮಂತ ಇದ್ದೀವಿ, ನಾವು ಲೆಕ್ಕ ಹಾಕಿ ಕೊಡ್ತೀನಿ.
ಹ್ಞೂ, ಹಂಗೆ ನಮ್ದೊಂದು ಕಡಿಮೆ ಮಾಡಿಡ್ರಿ.
ಏನಾಗಲ್ಲ ತಗೋ, ಒಂದ್ಸಲ ತಿಂದ್ರಿ ಏನು.
ಒಟ್ಟು ಮುತ್ತೆ ನಿಮ್ಮ ತೋಲಾಗ ಹೋಗ್ಬಿಡ್ರಿ ಅಂತ ನಾವು.
ಏನಾಗಲ್ಲ ತಗೋ, ಒಂದ್ಸಲ ಏನ ಡೈಲಿ ತಿಂತೀರಾ ನೀವು ಸ್ವೀಟ್?
ಕಿರಿಕಿರಿ ಭಾಳ ಆಗ್ಯದ ಅಂತಾರಲ್ಲ. ನನ್ನ ದಣವೇ ಹೋಯ್ತು ನನಗೆ. ಹೌದು ಕಮ್ಮ.
ಹೌದ್ರಿ, ಮುಂಜಾನಿಂದ ಸಪ್ಪಗಿದ್ದರಿ, ಮಕ್ಕೊಂಡಿದ್ದರಿ.
ಏನು ಮಾಡು? Many more happy returns of the day. Thank you sir. ಧನ್ಯವಾದಗಳು.
ಹ್ಮ್.
ಹ್ಞೂ, ಬರ್ರಿ ಸರ್.
ಹ್ಮ್.
ಅಣ್ಣವ್ರು ಹಿಂದಗಡೆ ಹೋಗ್ತಾರ ನೋಡಿ ಲಾಸ್ಟಿಗೆ.
ಇಲ್ಲ, ಎಲ್ಲದ್ರ ಲಾಸ್ಟ್ ಇರ್ತೀವಿ ನಾವು.
ಆ.
ಪೊಲೀಸ್ ಲಾಸ್ಟ್ ಇರ್ತಾರೆ. ಸರ್, ಇರ್ತೇನು ಯಾಕಂದ್ರೆ ಇದು ಪೂರ ಇದೊಂದು ಬೇಡಪ್ಪ ಅದು.
ಊಟ
ಅದೇ ನಾನು ನಾಳೆ ಕೇಕ್ ಕಟ್ ಮಾಡಿ ದೋಸ್ತ ಇಲ್ಲ, ಬೇಡ ಅಂತ ಹೇಳಿದೆ. ಕಮ್ಮನ್ ಈಗ ಬರ್ತೀನಿ. ಈಗ ಮಗನಿಗೆ ಆರಾಮಿದ್ದಿಲ್ಲ, ದವಾಖಾನಿಗೆ ಹೋಯ್ತು. ಸಣ್ಣವನಿಗೆ ಆರಾಮಿಲ್ಲ. ಈಗ ಆಯ್ತು ಅಂತ ಬರ್ಲಿ ಬರಾತೀನಿ ಅಂದ. ಬ್ಯಾಡ, ಈಗ ಯಾಕೆ ಬರ್ತಿಲ್ಲ, ಕರೆಕ್ಟಾಗಿ ಸುಮ್ಮನೆ ಮತ್ತೆ 45 ನಿಮಿಷ ಆಗ್ತದೆ ಬರಕ್ಕೆ.
ಬರ್ರಿ ಬರ್ಸು.
Many more happy returns of the day.
Ramesh ಸರ್ ಈಗ ಹಚ್ಚಿದ್ದ,
ಕೊಡ್ರಿ, ಕಟ್ ಮಾಡಿ ಕೊಡ್ರಿ, ಎಲ್ಲ ತಿಂತಾರ ಶಶಿ.
ಅಂಕಲ್, ಗ್ರೂಪ್ ಫೋಟೋ ರೀ.
ನಾಳೆ ಬೇಡ ಅಂದ. ನೀನ್ ಬರಕ ಈಗೆಲ್ಲ ಆಗ್ಯದ.
ಎಲ್ಲಾರು ನಿಂದ್ರಿ.
ಈಗ ಆಗಿದ್ದಪ್ಪ, ಕೇಕ್ ಕಟ್ ಮಾಡಿ ಬರ್ಬೇಡ ಅಂತ ಹೇಳಿದ್ರು. ಈಗ ಮಗನಿಗೆ ಆರಾಮಿದ್ದಿಲ್ಲ, ಸಣ್ಣವನಿಗೆ
ಚಾ ಮಾಡ್ಲ? ಸಣ್ಣ
ಮಾಮ, ನೀ ಮಾಡು.
ದವಾಖಾನಿಗೆ ಹೋಯ್ತ ತೋರ್ಸಕ ಅಂದ.
ಸಣ್ಣ ಪ್ಲೇಟ್ ತಂದು ಕೇಸ್ ಕೊಡ್ರಿ.
ಬ್ಯಾಡ, ಕಟ್ ಆಗ್ಯದ, ಈಗ ಬ್ಯಾಡ, ಇನ್ನ ಅಲ್ಲಿ ಬರಕ್ ಟೈಮ್
ಏನು
ಯಾವ
ಆಗ್ತದ ಸುಮ್ ಬ್ಯಾಡ ಅಂದ.
ಏನು ಬೇಡ.
ವೇಸ್ಟ್ ಅದ ಇದು.
ನಾವೆಲ್ಲ ಪರಿಚಯ ಬಿಡ್ತೀವಿ, ಸಾಕು.
ಹ್ಮ್.
ಏ, ವೇಸ್ಟ್ ಬಟ್ಟೆ ಕೊಡ್ರಪ್ಪ ಸರ್.
ಇಲ್ಲ.
ಹಾಂ ಸರ್.
ಅಲ್ಲಿ ತಮ್ಮ ತರ್ತಾಳ ಕೊಡು. ಇಲ್ಲ ಐತೆ ಒಂದು ದಸ್ತಿ ಕೊಡು.
ಇಲ್ಲ, ಐತಿ, ಇಲ್ಲ.
ಬರ್ರಿ ಸರ್,
ಇದಕ್ ಬರ್ರಿ ಡಾಕ್ಟರ್ ಸಾಹೇಬ್ರ.
ಇದು ತಗೋರಿ
ಇಂಥವು ಕೊಡ್ಬೇಕಪ್ಪ, ಅವು ಯೂಸ್ ಮಾಡ್ತಿ.
ಹಾಂ.
ಇಲ್ಲ, ವಾಶ್ ಮಾಡೋದು.
ಈಗ ಎಲ್ಲರಿಗೂ ಯೂಸ್ ಆಗ್ತದೆ.
ಮತ್ತೆ ಯಾರಿಗೆ?
ಹ್ಞೂ.
ಹ್ಞೂ, ಸರಿ ಸರ್.
ಹ್ಞೂ, ಹಾಂ.
ಮತ್ತೆ ವರ್ಷಕ್ಕೆ ಹಂಗೆ ಕೈ.
ಏನಂದೆಲ್ಲ ಆಯ್ತು ಅವಾಗ.
ಈಗ ತೆಗಿಯಮ್ಮ.
ಹ್ಞೂ.
ಏನ್ರಿ ಅದು?
ಅದಕ್ಕೆ ಅದು ಇದದ ಚಾಕ್ಲೇಟ್. ಚಾಕ್ಲೇಟ್ ಇದು ಹಿಂಡಿ ತಿನ್ನು, ಚಾಕ್ಲೇಟ್ ತಿನ್ನು.
ಸ್ವೀಟ್ ಇದು.
ಇವೆಲ್ಲ ಹೊಸ ಹೊಸ ಮಾಡಕತ್ತಿಲ್ಲ.
ಆಯ್ತಾ? ಓಕೆ.
ಹ್ಞೂ.
ಹ್ಞೂ, ನಡಿ.
ಅಲ್ಲಿ ಕೆಳಗೆ ಪ್ಲೇಟ್ಸ್.
ನಡಿ.